ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ drama junior season five finalist Ravi sir ಅತ್ತೆ APOORVA MALA. So ನಾನಿವತ್ತು ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ನಾನು ಅಮ್ಮನ ಬಗ್ಗೆ ಮಾತಾಡ್ತೀನಿ. ನನಗೆ ಅಮ್ಮ ಅಂದರೆ ತುಂಬ ಇಷ್ಟ, ಅವರಿಗೂ ನಾನಂದರೆ ತುಂಬ ಇಷ್ಟ. ನಾನು ಅಮ್ಮನ ಬಗ್ಗೆ ಹೇಳಬೇಕು ಅಂದರೆ ನನಗೆ ಹೇಳಲಿಕ್ಕೆ ಅವಕಾಶ ಇತ್ತು, ಬಟ್ ನಾನು ಹೇಳಿಲ್ಲ. ಡ್ರಾಮಾ ಜೂನಿಯರಲ್ಲಿ ನಾನು ಅಂದರೆ ನಾವು ಆ್ಯಕ್ಟಿಂಗ್ ಮಾಡ್ತಾ ಇದ್ವಿ, ಅಂದರೆ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಆವಾಗ ಸಡನ್ ಆಗಿ ಕರ್ಕೊಂಡು ಹೋದರು. ನಾನು ಏನಪ್ಪ ಇವ್ರು ಏನು ಮಾಡ್ತಿದ್ದಾರೆ ಅಂತ ನಾನು ಹೋದೆ. ಆವಾಗ ಕ್ಯಾಮೆರಾ ಎಲ್ಲ ಇಟ್ಟು, ಆ ನೀವೀಗ ಅಪ್ಪ ಅಮ್ಮನ ಬಗ್ಗೆ ಹೇಳಬೇಕು ಅಂತ ಹೇಳ್ತಿದ್ದಾರೆ. ನಾನು ಹಾಂ ಆಯಿತು ಅಂತ ನನ್ನ ಅಮ್ಮ ಅಂದರೆ ನನಗೆ ಇಷ್ಟ, ಅಪ್ಪ ಅಂದರೆ ಅಶ್ ಇಷ್ಟ ಅದೆಲ್ಲ ಹೇಳಿದೆ. ಆಮೇಲೆ ನನಗೆ ಸ್ಕ್ರೀನಲ್ಲಿ ಹಾಕಿದ್ರು ಅಪ್ಪ ಅಮ್ಮನ ಬಗ್ಗೆ ಮಕ್ಳು ಏನು ಹೇಳಿದ್ದಾರೆ ನೋಡಿ ಅಂತ. ಅಯ್ಯೋ ಇವರು ಈ ಥರ ಮಾಡಿ ನಂಗೆ ಗೊತ್ತೇ ಇಲ್ಲ ಈ ಥರ ಎಲ್ಲ ಹಾಕ್ತಾರೆ ಅಂತ. ಎಲ್ಲರೂ ಅವ್ರ ಪೇರೆಂಟ್ಸ್ ಬಗ್ಗೆ ಎಲ್ಲರೂ ಹೇಳಿದ್ದಾರೆ. ನಂದು ಇಷ್ಟೇ ಬಂತು, ಏನು ಗೊತ್ತಾ, ನಂಗೆ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ, ಇದೊಂದು ಬಂತು. ಅಮ್ಮ ಅವರು ಅದು ಬರೋಕ್ಕೆ ಮುಂಚೆ ನನ್ನಮ್ಮ, ಏ ನನ್ನ ಮಗಳು ಏನು ಹೇಳ್ತಾರೆ, ನನ್ನ ಮಗಳು ಏನು ಹೇಳ್ತಾರೆ ಅಂತ ತುಂಬ ಎಕ್ಸೈಟ್ಮೆಂಟ್ ಆಗಿದ್ರು. ಎಲ್ಲ ಪೇರೆಂಟ್ಸು ಅವ್ರ ಮಗು ಹೇಳಿ ಕೂ ಅಂದರೆ ಅಳ್ತಾ ನನ್ನ ಮಗು ಹೇಳ್ತಾರೆ ಅಂತ. ನನ್ನಮ್ಮ ನಂದು ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ರು. ಆವಾಗ ನಂದಿಷ್ಟೇ ಬಂತು, ನನಗೆ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ, ಇಷ್ಟೇ ಬಂತು. ನನ್ನ ನನ್ನ ಫೇಸ್ ನೋಡಿದ್ರು ಏನು ಅಂತ. ಆಮೇಲೆ ಸುಮ್ಮನೆ ಆದ್ರು. ಆಮೇಲೆ ನನಗೆ ಕರೆದ್ರು ಬೈಲಿ ಅಂತ. ನಾನು ಅಮ್ಮ ಅಂತ ಹೇಳಿದೆ. ಆಗ ಅವರು ಇಷ್ಟೇ ನಾನು ಇಷ್ಟೇನ ನಿಂಗೆ ಮಾಡಿದ್ದು ಅಂತ ಕೇಳಿದ್ರು. ಆಮೇಲೆ ಅವರು ಆಯಿತು ಅಂತ ಬಿಟ್ಬಿಟ್ರು. ಅವರು ಮತ್ತೆ ಸ್ಯಾಡ್ ಆದರು. ನನಗೂ ಅಯ್ಯೋ ನಾನು ಈ ಥರ ಮಾಡಬಾರ್ದಿತ್ತಲ್ವಾ ಅಂತ ಆಯಿತು. ಸಾರಿ ಅಮ್ಮ, ಇವತ್ತು ಹೇಳ್ತೀನಿ ನೀನೇನಂತ, ನೀನು ತುಂಬ ಕಷ್ಟಪಟ್ಟಿದೀಯಾ. ಅಮ್ಮನ ಬಗ್ಗೆ ಹೇಳಬೇಕಾದ್ರೆ ತುಂಬ ಇದೆ. ನಾನು ಇಲ್ಲಿ ತನಕ ಬರಬೇಕಾದ್ರೆ ಕಾರಣ ನನ್ನ ಅಮ್ಮ. ಮತ್ತು ನನ್ನ ಅಪ್ಪನ ಬಗ್ಗೆ ಹೇಳಬೇಕಾದ್ರೆ ಅಪ್ಪ ಅಂತೂ ತುಂಬ ಸಪೋರ್ಟ್ ಮಾಡ್ತಾರೆ. ಆದರೆ ಅವ್ರೇ ಎಲ್ಲಿಗಾದ್ರೂ ಹೋಗು, ಕಾರಲ್ಲಿ ಹೋಗು, ಅಂದರೆ ರಿಕ್ಷಾದಲ್ಲಿ ಹೋಗು, ಎಲ್ಲೋದ, ಆದರೆ ನನ್ನನ್ನು ಕರಿಬೇಡ, ಯಾಕಂದರೆ ನನಗೆ ಫುಲ್ ಅವ್ರಿಗೆ ಬ್ಯುಸಿ ಇರ್ತಾರೆ. ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅವರು ಬಂದರೆ ಮತ್ತೆ ಯಾಕೆ ಅಂದರೆ ನಮಗೆ ದುಡಿಲಿಕ್ಕೆ ಯಾರಿದ್ದಾರೆ, ಅಪ್ಪ ದುಡಿಬೇಕಲ್ವಾ. ಸೊ ಆಯಿತು ಪರವಾಗಿಲ್ಲ. ಅದು ತುಂಬ ಸಪೋರ್ಟ್ ಮಾಡ್ತಾರೆ, ಯಾರಿಗೂ ಗೊತ್ತಿಲ್ಲ ಆದರೂ ನೀನು ಹೋಗು ಅಂತ ಹೇಳ್ತಾರೆ, ಬಟ್ ಅವ್ರಿಗೆ ಬರ್ಲಿಕ್ಕಾಗಲ್ಲ. ಸೊ I love you ಅಪ್ಪ, ಹಾಗೇನೆ I love you ಅಮ್ಮ. ನನ್ನ ಅಮ್ಮ ಏನು ಗೊತ್ತಾ, ಏನಿರಲಿ, ಮಳೆ ಇರಲಿ, ಬಿಸಿಲಿರಲಿ, ರಾತ್ರಿ ಇರಲಿ, ಆಯ್ತು ಹೋಗೋಣ ಶೂಟಿಂಗ್. ಅವ್ರು ಕಾಯ್ತಾ ಇರ್ತಾರೆ, ಹಾ ಶೂಟಿಂಗ್ ಆಗ್ಲಿ. ಅವರು ಒಬ್ರೇ ಅವ್ರೊಬ್ರೇ ಇರ್ತಾರೆ, ಅಂದ್ರೆ ಅವ್ರ ಅಪ್ಪ ಬರಲ್ವಲ್ಲ, ಅವ್ರೊಬ್ರೇ ಹೋಗ್ಬೇಕಲ್ವಾ. ನಾನು ಎಲ್ಲಾದ್ರೂ ಕರ್ಕೊಂಡು ಡ್ಯಾನ್ಸ್ ಇದ್ರೆ ಶೂಟಿಂಗ್ ಇದ್ರೆ ಹೋಗು, ನೀನ್ ಹೋಗು ಮಾಡು. ಏನ್ ಗೊತ್ತಾ, ಮತ್ತೆ ಎಲ್ಲ ಪೇರೆಂಟ್ಸು ಅಂದ್ರೆ ಕಂಪಲ್ಸರಿ ಆಗ್ತದೆ, ನೀನಲ್ಲಿ ಡ್ಯಾನ್ಸ್ ಮಾಡ್ಲೇಬೇಕು, ನೀನಲ್ಲಿ ಹೋಗ್ಲೇಬೇಕು, ನೀನಲ್ಲಿ ಸಿಂಗಿಂಗ್ ಹೇಳಲೇಬೇಕು ಅಂತಾರೆ. ಬಟ್ ನನ್ನ ಅಮ್ಮ ಹಂಗೆ ಅಲ್ಲ, ಅಲ್ಲಿ ಮಾಡ್ತೀಯಾ, ಆ ಡ್ಯಾನ್ಸ್ ಮಾಡ್ತೀಯಾ, ಬೇಡ ಅಂದ್ರೆ ಬಿಡು ನಾನು ಮಾಡಲ್ಲ, ಮಾಡ್ತೀಯಾ ಅಂತ ಕೇಳ್ತಾರೆ. ಒಂದ್ಸತಿ ಆಯ್ತು ಅಂತೀನಿ, ಆಮೇಲೆ ಅದರಲ್ಲಿ ಫಸ್ಟ್ ಪ್ರೈಸ್ ಬರುತ್ತೆ ನಂಗೂ, ಹಾ ಹೋಗೋಣ, ಹಾ ಹೋಗ್. ಅವಾಗ ನನ್ನಮ್ಮ ಆಯ್ತು ಹೋಗು ಹೋಗು, ಅವ್ರು ಯಾವುದಕ್ಕೂ ಇಲ್ಲ ಹೋಗ್ಬೇಡ, ಯಾವುದಕ್ಕೂ ಹೇಳ, ಹೋಗು ಮಾಡು, ವಿನ್ ಆಗ್ತೀಯಾ. ಆದ್ರೆ ಅವ್ರೊಂದು ಹೇಳ್ತಾರೆ, ಇಷ್ಟೇ ಹೇಳುದು, ಪಾರ್ಟಿಸಿಪೇಟ್ ಮಾಡು, ವಿನ್ ಆಗೋದು ಸೋಲಾಗೋದು ಸೆಕೆಂಡ್ರಿ ಅಂತ ಯಾವತ್ತೂ ಹೇಳ್ತಾರೆ. ಹಾಗೆ ನಂಗೆ ಯಾವ್ದಕ್ಕೂ ಬೇಜಾರಾಗಲ್ಲ, ವಿನ್ ಆಗಿಲ್ಲ ಅಂದ್ರೂ ಬೇಜಾರಾಗಲ್ಲ, ವಿನ್ ಆದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೇನೆ ಸ್ಕೂಲಲ್ಲಿ ಕೂಡ ತುಂಬಾ ಸಪೋರ್ಟ್ ಇದೆ ನಂಗೆ. ಟೀಚರ್ ಇರ್ಬೋದು, ಎಚ್ ಎಮ್ ಇರ್ಬೋದು, ಅವರು ಏನ್ ಗೊತ್ತಾ, ನಾನು ಎಲ್ಲಾದ್ರೂ ಹೋದ್ರೆ ಓ ಅಪೂರ್ವ ಯಾರು ಗೊತ್ತಾ, ನನ್ನ ಎಚ್ ಎಮ್ ನೋಡು, ಅಷ್ಟು ಜನ ಶಾಲೆಯಲ್ಲಿ ಅಷ್ಟು ಜನ ಮಕ್ಳಿದೆ ಮಕ್ಳಿದ್ದಾರೆ, ಅದ್ರಲ್ಲಿ ನನ್ನೊಂದು ಹೆಸರು ಇರ್ತಾರೆ ನೋಡಿ. ಎಲ್ಲಾದ್ರೂ ಹೋದ್ರೆ ಹೇ ಅಪೂರ್ವ, ಹೇ ಅಪೂರ್ವ, ಹಾ ಗುಡ್ ಮಾರ್ನಿಂಗ್ ಅಪೂರ್ವ, ಹಾ ಗುಡ್ ಆಫ್ಟರ್ನೂನ್ ಅಪೂರ್ವ, ಎಲ್ಲ ನಾನೀಗ ಮುಂದೆ ಎಲ್ಲ ಹೋದ್ರೆ ಹಾ ಅಪೂರ್ವ ಅಂತ ಹೇಳ್ತಾರೆ. ಆವಾಗ ತುಂಬಾ ಖುಷಿ ಆಗುತ್ತೆ. ನಾನು ಅಂದ್ರೆ ಕರೀತಿದ್ದಾರಲ್ಲ, ಅಂದ್ರೆ ಎಚ್ ಎಮ್ಗೆ ಎಷ್ಟು ಜನ ಇದ್ರೆ ಅವ್ರಿಗೆ ಹೆಸರೆಲ್ಲ ನೆನಪಿಡ್ತಾರಾ ಹೇಳಿ. ಮತ್ತೆ ಟೀಚರ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಡ್ಯಾನ್ಸ್ ಇದ್ರೆ. ಮತ್ತೆ ನಂಗೆ ತುಂಬಾ ಅಂದ್ರೆ ನಂಗೆ ಎಚ್ ಎಮ್ ಇದ್ದಾರಲ್ವಾ, ಈಗ ಎಚ್ ಎಮ್ ಚೇಂಜ್ ಆಗಿದ್ದಾರೆ, ಅವರು ಕೂಡ ಒಳ್ಳೇದಿದ್ದಾರೆ. ಅವಾಗಿದ್ದ ಎಚ್ ಎಮ್ ಏನ್ ಮಾಡಿದ್ರು ಅಂದ್ರೆ ನನ್ನನ್ನ ಪ್ರೆಸಿಡೆಂಟ್ ಆಗಿ ಮಾಡಿದ್ರು. ಅಂದ್ರೆ ಚಿಲ್ಡ್ರನ್ಸ್ ಡೇಗೆ ನನ್ನನ್ನ ಪ್ರೆಸಿಡೆಂಟ್ ಆಗಿ ಮಾಡಿದ್ರು. ಅದಂತೂ ನಂಗೆ ತುಂಬಾ ಖುಷಿಯಾಗಿತ್ತು.
We have students of fifth B and sixth C showing their hidden smile stuck on their lips, and by saying that they have found the reason to be happy. Let's welcome them.
ಮತ್ತೆ ಅಲ್ಲಿ ನನಗೆ ಡ್ಯಾನ್ಸು ತುಂಬ ಸತಿ ಡ್ಯಾನ್ಸಿಗೆ ಕರೀತಾರೆ. ಮತ್ತು ಎಮ್ ಸಿ, ನಾನು ಅಲ್ಲಿ ಸ್ಕೂಲ್ ಡೇಲಿ ಎಮ್ ಸಿನೂ ಮಾಡಿದ್ದೀನಿ. ಮತ್ತು ಏನು ಆ್ಯಕ್ಟಿಂಗು, ಅಲ್ಲಿ ಆ್ಯಕ್ಟಿಂಗು ಇತ್ತು. ಯಾವುದಂದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಅದು ಅದು ಕೂಡ ಮಾಡಿದ್ರಿ. ಆಮೇಲೆ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ಎಲ್ಲರೂ. ಮತ್ತೇನು ಗೊತ್ತಾ, ಅಮ್ಮ ನಂದೇನಾದರೂ ಸ್ವಲ್ಪ ರೀಲ್ಸ್ ಏನಾದರೂ ಇದ್ದರೆ, ಅಂದರೆ ರೀಲ್ಸ್ ಒಂದು ಒಂದು ಸ್ಟೇಟಸಲ್ಲಿ ವಾಟ್ಸಪ್ಪಲ್ಲಿ ಹಾಕಿದರೆ ರೊಕ್ಕ ಮೆಸೇಜ್ ಬರುತ್ತೆ, ವಾವ್ ಸೂಪರ್ ಅಪೂರ್ವ ಅಂತ. ಯಾವುದ್ರಲ್ಲಿ ವಿನ್ ಆಗಿದ್ರು ಕೂಡ ಕಂಗ್ರ್ಯಾಚುಲೇಷನ್ ಅಪೂರ್ವ ಹಾಕಿದ್ರೆ ಎಲ್ಲರೂ ಅವರಿಗೆ ಬೆಳಿಗ್ಗೆ ಹಾಕಿದ್ರೆ ಮಧ್ಯಾಹ್ನ ತನಕ thank you thank you thank you thank you ಹೇಳಿ ಹೇಳಿ ಅವರಿಗೆ ಸಾಕಾಗುತ್ತೆ. ಯಾಕಂದರೆ ನಿಮ್ದೆಲ್ಲ ಸಪೋರ್ಟ್ ನನ್ನ, ಅಂದರೆ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ. Thank you so much. ನಿಮ್ಮಿಂದ ನಾನು ಇಷ್ಟು ತನಕ ಬಂದಿದ್ದೀನಿ. ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಸೊ ನಾನು ನಿಮಗೆ ನಾನು ಎಷ್ಟು ಪ್ರೈಸ್ ಬಂದಿದೆ ಅದೆಲ್ಲ ಈಗ ಲಾಸ್ಟ್ ವಿಡಿಯೋ ಲಾಸ್ಟಲ್ಲಿ ಹಾ ತೋರಿಸ್ತೀನಿ. ನನಗೆ ಒಂದು ರೇಖಾ ಟೀಚರ್ ಅಂತ ಇದ್ದರು, ಅಂಗಡಿ ಅಂಗನವಾಡಿಯಲ್ಲಿ ರೇಖಾ ಟೀಚರ್ ಅಂತ ಇದ್ದರು. ಅವ್ರು ತುಂಬ ಒಳ್ಳೆ ಒಳ್ಳೆ ಅವರು. ಅಂದರೆ ಅವರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಅಂದರೆ ನನಗೆ ಸಿಂಗಿಂಗು ಏನು ಗೊತ್ತಿಲ್ಲ, ಡ್ಯಾನ್ಸ್ ಏನು ಗೊತ್ತಿಲ್ಲ, ನಾನು ಸುಮ್ಮನೆ ಮಾಡ್ತಾ ಎಲ್ಲ ಇದ್ದೆ. ಅವಾಗ ಹೇಳಿದ್ರು ಪ್ರೋಗ್ರಾಮ್ ಇತ್ತು ಸಿಂಗಿಂಗ್ ಕಾಂಪಿಟೇಷನ್ ಅಂತ. ಅವಾಗ ನೀನು ಮಾಡು, ಸಿಂಗಿಂಗ್ ಮಾಡು, ಸಿಂಗಿಂಗ್ ಮಾಡು ಅಂತ ಅಮ್ಮ ಅಮ್ಮನ ಹೇಳಿದ್ರ ಸಿಂಗಿಂಗ್ ಮಾಡು ಅಂತ. ಅದಕ್ಕೆ ನಾನು ಹೋಗಿ ಸಿಂಗಿಂಗ್ ಮಾಡಿದೆ. ಅದಕ್ಕೆ ನನಗೆ ಫಸ್ಟ್ ಪ್ರೈಸ್ ಬಂತು. ಅಲ್ಲಿಂದ ನನ್ನ ಜನ ಅದು ಟ್ರೋಫಿ, ಚಿಕ್ಕ ಟ್ರೋಫಿ ಇದೆಯಲ್ಲ, ಅದು ಈಗಲೂ ನನ್ನ ಹತ್ರ ಇದೆ. ರೇಖಾ ಟೀಚರ್ ಮತ್ತು ಅಮ್ಮ ನನ್ನ ಅಂದರೆ ಫಸ್ಟ್ ನನಗೆ ಅದು ಸಿಂಗಿಂಗ್ ಮಾಡು ಅಂದ್ರಲ್ಲ, ಅಲ್ಲಿಂದ ಅಮ್ಮ ಓ ಇವಳ ಹತ್ರ ಏನೋ ಒಂದು ಪ್ರತಿಭೆ ಇದೆ ಅಂತ ಇಲ್ಲಿ ತನಕ ನನಗೆ ತಂದಿದ್ದಾರೆ. ನನ್ನ ಫಸ್ಟ್ ಟೀಚರ್ ಅಂದರೆ ರೇಖಾ ಟೀಚರ್. ಅವರು ನನ್ನ ಎಷ್ಟು ಪ್ರತಿಭೆ ಅಂದರೆ ನಾನು ಪ್ರ ನನ್ನ ಹತ್ರ ಪ್ರತಿಭೆ ಇದೆ ಅಂತ ಹೇಳಿದ್ದು ಅವರೇ. ಅಂದರೆ ಅಪೂರ್ವನ ಹತ್ರ ಏನೋ ಪ್ರತಿಭೆ ಇದೆ ಅಂತ ಹೇಳಿದವರೇ. ಆಮೇಲೆ ನನ್ನಮ್ಮ ಓ ಇವಳ ಹತ್ರನೂ ಏನೋ ಇದೆ ಅಂತ ಇಲ್ಲಿ ತನಕ ನನ್ನನ್ನು thank you Rekha teacher ಮತ್ತು ನನ್ನಮ್ಮ. ಮತ್ತೆ ಹೋಗ್ತಾ ಹೋಗ್ತಾ ನನಗೆ ಗ್ರೂಪ್ಸ್ ಅಂದರೆ ಕಲಾ ಪ್ರತಿಭೆ, ಕಲಾತ್ಮಕ ಪ್ರತಿಭೆ ಮತ್ತು ತುಂಬ ಗ್ರೂಪ್ ಇದೆ. ವಿಜಯ್ ಮಾಮ, ಪ್ರಕಾಶ್ ಮಾಮ, ವಿಜಯ್ ಮುಳ್ಳಿ. ಹೇಳಿದ್ರೆ ಅಯ್ಯೋ ಅವ್ರ ಹೆಸರು ಹೇಳಿಲ್ಲ, ಇವ್ರ ಹೆಸರು ಹೇಳಿಲ್ಲ ಅಂತ ಆಗುತ್ತೆ. ಎಲ್ಲರಿಗೂ thank you so much. ಯಾಕಂದರೆ ನನ್ನ ವಿಡಿಯೋ ಅಂದರೆ ನಾನು ಡ್ಯಾನ್ಸ್ ಮಾಡಿದ್ದು, ಏನಾದರೂ ಆ್ಯಕ್ಟಿಂಗ್ ಮಾಡಿದ್ದು ಎಲ್ಲ ವಿಡಿಯೋ ಹಾಕಿ, ಅವ್ರದ್ದು ಪೇಜು ಇದೆ ಅಲ್ಲಿಗೂ ಹಾಕಿ. ಅಪೂರ್ವ ನಾಯಕ್ ಅಂತ ಇತ್ತು. ಆದರೆ ನನ್ನ ವಿಜಯ್ ಮಾಮ ಏನು ಮಾಡಿದ್ರೆ ಗೊತ್ತಾ, ಆ ಗ್ರೂಪಲ್ಲಿ ಅವ್ರು ಏನು ಹೆಸರು ಹಾಕಿದ್ರು ಗೊತ್ತಾ, APOORVA MALA ಅಂತ. ಅಂದರೆ ಅವಾಗ ಫಸ್ಟ್ ಚಿಕ್ಕ ಚಿಕ್ಕ ಇರುವಾಗ ಅಪೂರ್ವ ನಾಯಕ್ ಅಂತಿದೆ. ಈಗ ನನ್ನನ್ನು APOORVA MALA ಅಂತಾನೆ ಕರೀತಿದ್ದಾರೆ. ಕರ್ನಾಟಕ ಫುಲ್ ನನ್ನನ್ನು ಗುರುತಿಸಿದೆ ಯಾವ ಹೆಸರಲ್ಲಿ ಅಂದ್ರೆ APOORVA MALA. So thank you Vijay ಮಾಮ. ಮತ್ತೆ ಮತ್ತೇನು ಗೊತ್ತಾ, ಡ್ರಾಮಾ ಜೂನಿಯರಲ್ಲಿ ನಾನು ಸೀಸನ್ ಫೋರಲ್ಲಿ ಹೋಗಿದ್ದೆ. ಅಂದರೆ ಫಸ್ಟ್ ಆಡಿಷನ್ ಕೊಟ್ಟೆ. ಅಂದರೆ ಶ್ವೇತಕ್ಕ ಅಂತ ಇದ್ರು. ಅವರನ್ನು ಮರಿಲಿಕ್ಕೇನೆ ಆಗಲ್ಲ. ಯಾಕಂದರೆ ಎಲ್ಲಿಗಾದ್ರೂ ಅವರನ್ನು ಕರೆದ್ರೆ ಆಯ್ತು ನಾನು ಬರ್ತೀನಿ, ಅವರು ಕೆಲಸ ಬಿಟ್ಟಾದ್ರೂ ಬಟ್ ಬಂದೇ ಬರ್ತಾರೆ. So thank you so much ಶ್ವೇತಕ್ಕ. ಮತ್ತು ಅವ್ರ ಅಮ್ಮನೂ ಕೂಡ ಹಾಗೆ, ಅವರು ಏನೋ ಕೆಲಸ ಇದೆ ಅಂತ ಹೇಳಿದ್ರೆ ಅವರು ಏ ನೀನು ಹೋಗು ಪರವಾಗಿಲ್ಲ ನೀನು ಹೋಗು ಅಂತ ಅವ್ರ ಅಮ್ಮ ಹೇಳ್ತಾರೆ. Thank you so much. ಅವ್ರ ಅಮ್ಮನಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಡ್ರಾಮಾ ಜೂನಿಯರ್ ಏನು ಗೊತ್ತಾ, ಸೀಸನ್ ಫೋರಲ್ಲಿ ಶ್ವೇತಕ್ಕ, ನಾನು ಮತ್ತೆ ಅಮ್ಮ ಆಡಿಷನ್ ಕೊಡ್ಲಿಕ್ಕೆ ಹೋದ್ವಿ. ಅವಾಗ ಕೊಟ್ಟಾದ್ಮೇಲೆ ನನಗೆ ಕಾಲ್ ಬಂತು, ಏನು ಬ್ಯಾಂಗ್ಳೂರ್ ಹೋಗ್ಲಿಕ್ಕೆ. ಬ್ಯಾಂಗ್ಳೂರ್ ಹೋದ್ಮೇಲೆ ಹೋದೆ, ಬಟ್ ಅದು ಆ್ಯಕ್ಟಿಂಗ್ ಮಾಡಾದ್ಮೇಲೆ ಬಂದ್ವಿ, ಸೆಲೆಕ್ಟ್ ಆಗಿಲ್ಲ. ಆಮೇಲೆ ಸೀಸನ್ ಫೈವ್ಗೆ ಅಮ್ಮ ಹೇಳಿದ್ರು, ಏ ಬೇಡ ಅದೆಲ್ಲ ಸುಮ್ಮನೆ ಏನು ಇಲ್ಲ ಅಂತ ಹೇಳಿದ್ರು. ಅವಾಗ ಏನು ನಾಗೇಶ್ ಬೆಳ್ಳಾರಿ ಮಾಮ ಇದ್ದಾರಲ್ಲ, ಅವರು ಪರವಾಗಿಲ್ಲ ನೀವು ಹೋಗಿ ಏನಾದ್ರೂ ಅವಳು ಸಕ್ಸಸ್ ಆಗ್ತಾಳೆ ನೋಡಿ ಅಂತೇಳಿ ಅವ್ರು ನನ್ನನ್ನು ಹೇಳಿದ್ರು, ಅಮ್ಮನ ಹತ್ರ ಹೇಳಿದ್ರು. ನನ್ನ ಸ್ಕೂಲಲ್ಲಿ ಏನು ಗೊತ್ತಾ, ಸ್ಕೂಲಿಂದ ನನ್ನ ಅಮ್ಮ ಕರ್ಕೊಂಡು ಹೋದ್ರು. ಆಮೇಲೆ ಆಡಿಷನ್ ಕೊಟ್ವಿ. ಅವಾಗೇನು ಗೊತ್ತಾ, ಏನೋ ನಾನೇನು ಹಾಕಿದ್ದೆ ಗೊತ್ತಾ, ಡ್ರೆಸ್, ಟೀ ಶರ್ಟ್ ಮತ್ತೆ ಪ್ಯಾಂಟ್ ಹಾಕಿ ಹೋಗಿದ್ದೆ. ಏನಿಲ್ಲ, ಅದಕ್ಕೆ ತಕ್ಕ ಆಕ್ಟಿಂಗ್ ತಕ್ಕಾಗೆ ಕಾಸ್ಟ್ಯೂಮ್ ಏನು ಹಾಕಿಲ್ಲ, ಸೀದೋಗಿ ಯಾವುದೆಲ್ಲ ಆಕ್ಟಿಂಗ್ ಗೊತ್ತಾ ಅದೆಲ್ಲ ಮಾಡ್ಬಿಟ್ಟೆ. ಅದಕ್ಕೆ ನಾನು ಸೆಲೆಕ್ಟ್ ಆದೆ. ಬ್ಯಾಂಗ್ಳೂರಲ್ಲಿ ಹೋಗಿ ಇದು ಕಲ್ಪನದು ಮಾಡಿದೆ, ಅದಲ್ಲೂ ಸೆಲೆಕ್ಟ್ ಆದೆ. ಮತ್ತೆ ಟಿ ವಿಯಲ್ಲಿ ಬರುತ್ತಲ್ಲ, ಅದರಲ್ಲಿ ನನಗೆ ಅತ್ತೆ ಕೊಟ್ಟಿದ್ರು. ಫಸ್ಟ್ ಅಲ್ಲಿ ದೊಡ್ಡ ದೊಡ್ಡ ಡೈಲಾಗ್ ಇತ್ತು, ಅದನ್ನು ಕಲ್ತ್ಕೊಂಡು ಅವತ್ತು ಜ್ವರನೂ ಬಂದಿತ್ತು ಫುಲ್. ಆಮೇಲೆ ಅಲ್ಲಿ ಹೋಗಿ ಮಾಡುವಾಗ ಸ್ವಲ್ಪ ಸ್ವಲ್ಪ ಲೈಟಲ್ಲಿ ಹೆದರಿಕೆ ಇತ್ತು, ಬಟ್ ಅಲ್ಲಿ ಹೋದ್ಮೇಲೆ ಹಾ ಕೂಲ್ ಆಯಿತು. ಮಾಡಿದೆ. ಲಕ್ಷ್ಮಿ ಮೇಡಮ್ ಏನಂದ್ರು ಅಂದ್ರೆ, ನಿನ್ ವಾಯ್ಸು ಒಂದ್ಸತಿ ಇನ್ನೊಂದ್ಸತಿ ಹೇಳು ಅಂತ ಹೇಳಿದ್ರು. ಹೇಳ್ದೆ, ಟಪ್ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟು ಕೊಟ್ರು. ಮತ್ತೆ ರಚಿತಾ ರಾಮ್ ಹೇಳ್ಬೇಕಾ, ಅವರಂತೂ ನೀನ್ ತುಂಬಾ ಚೆನ್ನಾಗಿ ಮಾಡ್ದೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟೇ ಬಿಟ್ರು. ಮತ್ತೆ ರವಿ ಸರು ಅವರು ಕುತ್ಕೊಂಡ್ರಾ, ಮತ್ತೆ ನಾನು ನನ್ನ ಅತ್ತೆ ನೋಡ್ಲಿಕ್ಕೆ ಸ್ಟೇಜಲ್ಲೇ ಬರ್ಬೇಕು ಅಂತ ಹೇಳಿದ್ರು. ಬಂದ್ರು ಸ್ಟೇಜಿಗೆ. ನಾನು ನನ್ ನನ್ನ ತಲೆಯಲ್ಲಿ ಏನ್ ಗೊತ್ತಾ, ಆ ಗ್ರೀನಲ್ಲಿ ಒತ್ತಿಲ್ವಲ್ಲ, ಆ ಗ್ರೀನ್ ಯಾಕೆ ಒತ್ತಿಲ್ಲ ಅಂತ ನಂದೆ. ಅವ್ರು ಬಂದದ್ ನಂಗೆ ಗೊತ್ತೇ ಇಲ್ಲ, ಅದ್ಯಾಕೆ ಗ್ರೀನಲ್ಲಿ ಒತ್ತಿದ, ಅದೊಂದು ಒತ್ತಿದ್ರೆ ನಾನು ಸೆಲೆಕ್ಟ್ ಆಗ್ಬಿಡ್ತೀನಲ್ಲ ಅಂತ. ಆಮೇಲೆ ಇವ್ರು ಬಂದ್ರು, ಇವ್ಳನ್ನ ನೋಡ್ದೆ, ನಮ್ಮ ಅತ್ತೆನೇ ನಂಗೆ ಅನ್ಸುತ್ತದೆ, ಅಂದ್ರೆ ನನ್ನ ಅತ್ತೆನೇ ನೋಡ್ದಂಗ ಆಗ್ತಿದೆ. ಅದಕ್ಕೆ ಇವಳಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ ಅಂತ ಹೇಳಿದ್ರು. ಸರ್ ಏನು ಅಂತ, ನೀನ್ ನನ್ನ ರವಿ ಅಂದ್ರೆ ನೀನು ನನ್ನ ಅತ್ತೆ ಅಂದ್ರೆ ರವಿ ಸರ್ ಅತ್ತೆ ಅಂತ ಹೇಳಿದ್ರು. ಸೊ ಮತ್ತೆ
ಯಾವಾಗ್ಲೂ ಡಿಮ್ಯಾಂಡ್ ಅಲ್ಲಿದ್ದು ಟ್ರೆಂಡ್ ಸೆಟ್ ಮಾಡಿರೋ ಅತ್ತೆ ಅಖಿಲಾಂಡೇಶ್ವರಿ ಹಾಕಿ ನಮ್ಮನ್ನೇ ವಿಲನ್ ಮಾಡೋದಾ?
ನನಗೆ ನಮ್ಮ ಅತ್ತೆ ಬಗ್ಗೆ ಮಾತಾಡ್ಬೇಕು. ನನ್ನ ತಾಯಿ ತರನೇ ಇದ್ರು ಅವರು. ಇನ್ಮೇಲೆ ಇವಳೇ ನಮ್ಮ ಅತ್ತೆ. ನಮ್ಮ ಅತ್ತೆ ಅಲ್ವಾ ನೀನು?
ಸರ್ಪ್ರೈಸ್ ಇತ್ತಲ್ಲ, ಅದೇನು ಅಂತ ಹೇಳಿದ್ರೆ, ಹೌದು ಡ್ರೋ ಡ್ರೋನ್ ಇದೆಯಲ್ಲ, ಅದ್ರಲ್ಲಿ ನಂಗೆ ಮೆಡಲ್ ಬರ್ತಾ ಇದೆ. ಸೊ ನಾನದು ಸರ್ಪ್ರೈಸ್ ಆಗಿ ಕೊಟ್ಬಿಟ್ರು. ಮತ್ತೆ ಅಲ್ಲಿಂದ ನನ್ಗೆ ಸ್ಟಾರ್ಟ್ ಆಯ್ತು ರವಿ ಸರ್ ಅತ್ತೆ ಅಂತ.
ಆಮೇಲೆ ಅಲ್ಲಿ ನನ್ನ ಅಮ್ಮ ಸಾಕ್ ಅಂದ್ರೆ ಫುಲ್ ಕೂಗ್ಬಿಟ್ರು. ಅವ್ರಿಗಂತೂ ಖುಷಿಯಾಗಿ ಎಷ್ಟು ಕೂಗ್ಬಿಟ್ರು ಅಂದ್ರೆ ಅವರಿಗಂತೂ ನನ್ನ ಮಗಳು ಇಷ್ಟು ಚೆನ್ನಾಗಿ. ಅವ್ರಿಗೆ ಏನಿತ್ತು ಗೊತ್ತಾ, ಟಿವಿಯಲ್ಲಿ ಒಂದ್ಸತಿ ಕಾಣಿಸ್ಬೇಕು, ಒಂದ್ ಮೂರ್ ಅದ್ರಲ್ಲಿ ಹೋದ್ರೆ ಪರವಾಗಿಲ್ಲ ಅಂತ. ಆದ್ರೆ ನಾನು ಫೈನಲಿಸ್ಟ್ ಆದದ್ದು ಅವ್ರಿಗೆ ತುಂಬಾ ಖುಷಿ ಆಯ್ತು. ಹೇಳೋಕೆ ಆಗಲ್ಲ, ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಮತ್ತೆ ನನ್ನ ಹೆಸರಲ್ಲಿ ಒಂದು ಬಂತಲ್ಲ, drama junior season five finalist Ravi sir ಅತ್ತೆ, ನಂಗಂತೂ ತುಂಬ ಖುಷಿ. ನಾನು ಯಾ ಎಲ್ಲಾದರೂ ನನ್ನ ಹೆಸರು ಮೆನ್ಷನ್ ಮಾಡಿದ್ದಾರೆ, drama junior season five finalist Ravi sir ಅತ್ತೆ. ಅದೊಂದು ಹಾ ಅಂದರೆ ಹೇಳುವಾಗನೂ ಕೂಡ ಅದೇ ಹೇಳ್ತೀನಿ, ನಂಗೊಂಥರ ಖುಷಿ. ಅದರಲ್ಲೇ ಹೇಳಿ ಅಂದರೆ ಹೆಸರೆಲ್ಲ ಅದೆಲ್ಲ ಹೇಳ್ತೀನಿ. ರವಿ ಸರ್ ಬಗ್ಗೆ ಹೇಳಬೇಕಾದ್ರೆ ಅವರಂತೂ ತುಂಬ ಒಳ್ಳೆಯವರು. ಅವರಿಗೆ ಫ್ರೀ ಸಿಗುವಾಗ ನಮ್ಮ ಹತ್ರ ಬಂದು ಮಾತಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಮತ್ತು ನಮಗೆಲ್ಲ ತಿಂಡಿ ತರ್ತಾರೆ, ಮತ್ತು ಚಾಕ್ಲೇಟ್ಸ್ ಎಲ್ಲ ಕೊಡ್ತಾರೆ. ಸೂಪರ್ ಅವರು. ನಾನು ನಾನು ಎನ್ಸ್ಲೇ ಇಲ್ಲ ಅವರು ಇಷ್ಟೊಂದು ಒಳ್ಳೆಯಿದ್ದಾರೆ ಅಂತ. ರಚಿತಾ ರಾಮ್ ಮೇಡಮ್ ಕೂಡ ತುಂಬ ಒಳ್ಳೆಯವರು, ಮತ್ತು ಲಕ್ಷ್ಮಿ ಅಮ್ಮ ಅಮ್ಮ ಲಕ್ಷ್ಮಿ ಅಮ್ಮ ಕೂಡ ತುಂಬ ಒಳ್ಳೆ. ಬಟ್ ರವಿ ಸರ್ ಅಂತೂ ತುಂಬ ಒಳ್ಳೆಯವರು. I love you Ravi sir, I love you Rachita Ram madam, I love you Lakshmi madam. ಇನ್ನೊಂದೇನು ಗೊತ್ತಾ, ನಿಮ್ಮ ಹತ್ರ ಏನೋ ಹೇಳಬೇಕು ನಾನು. ನನ್ನ ನೆಕ್ಸ್ಟ್ ಏಯ್ತಿಗೆ ಮಂಡೇ ಬರ್ಡೇ ಇದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇಡಬೇಕು. ಮತ್ತು ನನ್ನ ಏನು ನನ್ನ ಅಮ್ಮನೇನು ಗೊತ್ತಾ, ನಮ್ಮ ಮನೆಯಲ್ಲಿ ಫ್ರೆಂಡ್ಸ್ ಬಂದರೆ ಮಾತ್ರ ಕೇಕ್ ಕಟ್ ಮಾಡ್ತಾರೆ, ಇಲ್ಲಾಂದರೆ ಅಮ್ಮ ಕೇಕ್ ಕಟ್ ಮಾಡಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ, ನನಗೆ ಅಜ್ಜ ಅಜ್ಜಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಆಶ್ರಮ, ಅಜ್ಜ ಅಜ್ಜಿದ ಆಶ್ರಮ ಆಶ್ರಮ ಇರ್ತದಲ್ಲ, ಅಲ್ಲಿಗೆ ಹೋಗಿ ಕೇಕ್ ಕಟ್ ಮಾಡಿಸ್ತಾರೆ. ಮಾಡಬೇಕು ಅಂತಿದ್ದಾರೆ, ಏನಂತ ಗೊತ್ತಿಲ್ಲ ನಂಗೆ ಡೌಟು. ಅಜ್ಜ ಅಂದರೆ ರೋಡ್ ಸೈಡಲ್ಲಿ ಕುತ್ಕೊಂಡಿರ್ತಾರಲ್ವಾ, ಪಾಪ ಕಾಲಿರಲ್ಲ, ಕೈ ಇಲ್ಲ, ಕೈ ಇರಲ್ಲ, ಭಿಕ್ಷೆ ಕೇಳ್ತಾ ಇರ್ತಾರೆ. ಅವರಿಗೆ ಇವತ್ತು ಅಂದರೆ ಅವರಿಗೆ ನಾನು ಏನಾದರೂ ಕೊಡಬೇಕು ಅಂತ ಇದ್ದೀನಿ. ಸೊ ಕಾಯ್ತಾ ಇದ್ದೀನಿ ಯಾವಾಗ ನನ್ನ ಬರ್ಡೇ ಬರ್ತದಂತ. ಅಂದರೆ ಈ ವರ್ಷ ಅಂತ ಅಲ್ಲ, ಈ ವರ್ಷನೂ ಆಶ್ರಮಕ್ಕೆ ಹೋಗಿ ಕೇಕ್ ಕಟ್ ಮಾಡ್ತೀವಿ. ಅಲ್ಲಿ ಸ್ವೀಟು ಅಂದರೆ ಫುಡ್ಡು ಕೊಡ್ತೀವಿ. ಮತ್ತು ಇನ್ನೊಂದೇನು ಗೊತ್ತಾ, ನಾನು ಕೇಕ್ ಕಟ್ ಮಾಡುದು ಅಮ್ಮ ಮಾಡಿರೋ ಕೇಕ್ ಮಾತ್ರ. ಎಷ್ಟು ಚೆನ್ನಾಗಿ ಕೇಕ್ ಮಾಡ್ತಾರೆ ಗೊತ್ತಾ, ಅವ್ರು ಎಷ್ಟು ಟೇಸ್ಟಿಯಾಗಿ ಫುಡ್ ಮಾಡ್ತಾರೆ, ಕೇಕ್ ಮಾಡ್ತಾರೆ, ಐಸ್ ಕ್ರೀಮ್ ಮಾಡ್ತಾರೆ, ಜ್ಯೂಸ್ ಮಾಡ್ತಾರೆ, ಫುಲ್ ಎಲ್ಲನೂ ಮಾಡ್ತಾನೆ. ಮತ್ತೆ ನನ್ನ ಅಮ್ಮನೊಂದು ಏನು ಗೊತ್ತಾ, ಟೈಲರ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ಡ್ರಾಯಿಂಗ್ ಆಗಿರ್ಬೋದು, ಎಲ್ಲ. ಅಂದರೆ ನಾನೀಗ ಸ್ವಲ್ಪ ಸ್ವಲ್ಪ ಆ್ಯಕ್ಟಿಂಗ್ ಎಲ್ಲ ಮಾಡಿದರೆ ಅಂದರೆ ರೀಲ್ಸಲ್ಲೆಲ್ಲ, ಅದಕ್ಕೆ ನನ್ನ ಅಮ್ಮನೇ ಹೇಳ್ಕೊಡ್ತಾರೆ ಗೊತ್ತಾ. ಅವರು ಒಂದೊಂದು ಎಕ್ಸ್ಪ್ರೆಷನ್ ಮಾಡ್ತಾರೆ ನೋಡಿ, ಈ ಥರ ಮಾಡು, ಆ ಥರ ಮಾಡು, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಆದರೆ ಮೀಡಿಯಾದಲ್ಲಿ ಮಾಡೋದೇ ಇಲ್ಲ.
ಆ, ಮತ್ತೆ ಎಲ್ಲಾನು ಮಾಡ್ತಾರೆ, ಅದು ಆಗಲ್ಲ ಅಂತೆಲ್ಲ. ಆಯ್ತು ಮಾಡ್ತೀನಿ ನೋಡು, ಮಾಡ್ತೀನಿ ನೋಡು ಅಂದ್ರೆ ಮಾಡ್ತಾರೆ, ಬಟ್ ಅದನ್ನ ತೋರ್ಸಲ್ಲ, ಮಾಡಿ ತೋರಿಸ್ತಾರೆ. ಆಶ್ರಮದಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ದು ಅದೆಲ್ಲ ವಿಡಿಯೋನು ನೀವು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದಲ್ಲಿ ಹೋಗಿ. ಸ್ಪೆಷಲಾಗಿ ಮಾಡೋಣ ಅಂತ ಇದ್ದಾರೆ, ನೋಡೋಣ. ನಾನು ವೇಟ್ ಮಾಡ್ತಾ ಇದ್ದೀನಿ. ಸೊ ಖುಷಿ ಆಗ್ತಿದೆ, ಖುಷಿಯಾಗಿದ್ದೀನಿ ನನ್ನ ಬರ್ಡೇ ಯಾವಾಗ ಬರುತ್ತೆ ಅಂತ. So thank you so much ಅಮ್ಮ, thank you so much ಪಪ್ಪ. ಮತ್ತೇನು ಗೊತ್ತಾ, ಎಲ್ಲರೂ ಡ್ಯಾಡಿ ಅಪ್ಪ ಅಂತ ಕರೀತಾರೆ, ನಾನು ಕರಿಯಲ್ಲ, ಪಪ್ಪ ಅಂತ ಕರಿತೀನಿ. ನಾನು ಯಾವತ್ತೂ ಪಪ್ಪ ಅಂತಾನೆ ಕರಿತೀನಿ, ಅಮ್ಮನ ಅಮ್ಮ ಅಂತಾನೆ ಕರಿತೀನಿ. So thank you so much, I love you ಅಮ್ಮ, I love you papa. So prize ಇದು ಕೂಡ ಹಾಕ್ತೀನಿ, ಬನ್ನಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿ.